ಬಿಎಂಟಿಸಿ ಬಸ್ನಲ್ಲಿ ವಿಂಡೋ ಸೀಟ್ಗಾಗಿ ಜಡೆ ಜಗಳ ಆರಂಭವಾಗಿದೆ. ಕಿಟಕಿ ಓಪನ್ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರು ಚಪ್ಪಲಿಯಲ್ಲೇ ಹೊಡೆದಾಡಿಕೊಂಡಿದ್ದಾರೆ. ಜಡೆ ಜಗಳ, ಅದೇ ರೀತಿಯಾಗಿ ಚಪ್ಪಲಿಯಲ್ಲಿ ಮಹಿಳೆಯರು ಹೊಡೆದಾಡಿಕೊಂಡಿದ್ದಾರೆ. ಮೆಜೆಸ್ಟಿಕ್ಕು ಮೆಜೆಸ್ಟಿಕ್ಕಿಂದ ಪೀಣ್ಯ ರೂಟ್ನಲ್ಲಿ ಈ ಒಂದು ಚಪ್ಪಲಿ ಪ್ರಯೋಗ ಆಗಿದೆ. ಚಳಿಯಾಗತ್ತಿ ಅಂತ ಕಿಟಕಿಯನ್ನ ಹಾಕಿದ್ರು. ಇದೇ ಸಂದರ್ಭದಲ್ಲಿ ವಿಂಡೋ ಸೀಟ್ನಲ್ಲಿ ಇದ್ದಂತಹ ಮಹಿಳೆ ಚಳಿಯಾಗತ್ತಿ ಅಂತ ಕಿಟಕಿಯನ್ನು ಹಾಕೊಂಡಿದ್ರು. ಕಿಟಕಿ ತೆಗಿ ಗಾಳಿ ಬೆಳಕು ಬರಲಿ ಅಂತ ಮತ್ತೊಬ್ಬ ಮಹಿಳೆ ಅದೇ ಸೀಟ್ನಲ್ಲಿ ಕಿರಿಕ್ ಮಾಡಿದ್ದಾರೆ. ನೀನ್ಯಾವಳೆ ನನಗೆ ಕಿಟಕಿ ತೆಗೆಯೋದಕ್ಕೆ ಹೇಳ್ತಿದೀಯಾ ಅಂತ ಈ ಒಂದು ಜಗಳ ಆರಂಭ ಆಗತ್ತೆ. ನಾವು B M T C bus ಏನ್ ನಿನ್ನ ಗಂಡಂದ ಅಂತ ಈ ಒಂದು ಕಿತ್ತಾಟ ಆರಂಭ ಆಗತ್ತೆ. ನೋಡ ನೋಡ್ತಾ ಇದ್ದಂತೆ ಈ ಒಂದು ವಾಗ್ವಾದ ಜಗಳ ಇದಾದ ಬಳಿಕ ಜಡೆ ಜಗಳವಾಗಿ ಮಾರ್ಪಾಡಾಗತ್ತೆ. ಚಪ್ಪಲಿಯನ್ನ ತೆಗೆದುಕೊಂಡು ಮಹಿಳೆಯರು ಒಬ್ಬರಿಗೊಬ್ಬರು ಹೊಡೆದಾಡ್ಕೊಂಡಿದ್ದಾರೆ. ಇನ್ನು ಈ ಒಂದು ದೃಶ್ಯಾವಳಿ ಮೊಬೈಲ್ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ.
ಅವಳು ಯಾವಳು ಬೇಕಾದ್ರೂ ಹುಚ್ಚಿ ಅನ್ಬೋದು, ಏನ್ ಬೇಕಾದ್ರೂ ಅನ್ಬೋದು. ಅವಳು ಯಾವಳು ಬೇಕಾದ್ರೂ ಹುಚ್ಚಿ ಅನ್ಬೋದು, ಏನ್ ಬೇಕಾದ್ರೂ ಅನ್ಬೋದು. ಏನ್ ನನಗೆ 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 ನಿನಗಲ್ಲ, ನನಗೆ ಇಟ್ಕೊಂಡಿದ್ದಲ್ಲ. ಅವಳು ಕಟ್ ಮಾಡ್ತಿಲ್ಲ ತಾನೆ? ಆ, ಯಾಕೆ ನಾನು ಅವಾಗ ಅವಳಿಗೆ ಅವಳು ಅಷ್ಟು ಮಾತಾಡ್ತಿಲ್ಲ, ನಿನಗೆ ಅವಾಗ ಸೆನ್ಸ್ ಆಗ್ತಿಲ್ವಾ? ಯಾರು ಹುಚ್ಚಿನ ನಾನಂದ ಯಾರು ಹುಚ್ಚಿನ ಯಾರು? ಏ, ಹುಚ್ಚಿನ ಯಾರೇ ಆಗಿಲ್ಲ. ಮತ್ತೆ ಅವಳು ಮಾತಾಡ್ತಿಲ್ಲ.